ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಮೂರನೇ ವರ್ಷದ ದಿವ್ಯ ಜ್ಯೋತಿ ರಥಯಾತ್ರೆ ನಡೆಯುತ್ತಿರುವುದು ನಮ್ಮೆಲ್ಲರಿಗೂ ಸಂತೋಷದ ಸಂಗತಿಯಾಗಿದೆ. ಪೂಜ್ಯ ಮಹಾದೇವಮ್ಮ ತಾಯಿ. ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವಕ್ಕೆ ಔರದ್ ಭಕ್ತರಿಂದ 40,000 ಶೇಂಗಾ ಹೋಳಿಗೆ, 2 ಕ್ವಿಂಟಲ್ ತುಪ್ಪ. ಹಮಿಲಪುರ್ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಸರ್ಕಾರಿ ಭೂಮಿ ಭೂಮಾಫಿಯಾದಿಂದ ಅತಿಕ್ರಮಣ ತೆರವಿಗೆ ಗ್ರಾಮ ಪಂಚಾಯತ್ ಸದಸ್ಯರ ಒತ್ತಾಯ. ಸುದ್ದಿಯ ವಿವರಗಳು. ಬೀದರ್ ಜಿಲ್ಲೆಯ ಬಸವಕಲ್ಯಾಣದಲ್ಲಿ ನಡೆಯಲಿರುವ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವ ಪಾದಯಾತ್ರೆ ನಿಮಿತ್ತ ಆಯೋಜಿಸಿರುವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಮಹಾದೇವಮ್ಮ ತಾಯಿಯವರು ವಹಿಸಿ ಮಾತನಾಡಿದರು. ಅವರು ಇದು ಮೂರನೇ ವರ್ಷದ ದಿವ್ಯ ಜ್ಯೋತಿ ರಥಯಾತ್ರೆ ನಡೆಯುತ್ತಿರುವುದು ನಮ್ಮೆಲ್ಲರಿಗೂ ಸಂತೋಷದ ಸಂಗತಿಯಾಗಿದೆ. 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಇಡೀ ವಿಶ್ವಕ್ಕೆ ಸಮಾನತೆಯನ್ನು ಸಾರುತ್ತಾ ಇವ ಯಾರವ, ಇವ ನಾರವ, ಇವ ನಮ್ಮವ ಎನ್ನುತ್ತಾ ಹೆಣ್ಣು ಮಕ್ಕಳಿಗೆ ಧಾರ್ಮಿಕ ಸ್ವತಂತ್ರ ಕೊಟ್ಟು ಹೆಣ್ಣು ಮಕ್ಕಳಿಗೆ ಸಮಾಜದಲ್ಲಿ ಶಕ್ತಿ ತುಂಬುವ ಕಾರ್ಯ ಮಾಡಿರುವಂತೆ ಬಸವಣ್ಣನವರ ದಾರಿಯಲ್ಲಿ ಪೂರ್ವ ಪೀಠಾಧಿಪತಿಗಳಾದ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಬಂದರೆ ಇಂದಿನ ಪೀಠಾಧ್ಯಕ್ಷರಾದ ಬಸವಲಿಂಗ ಪಟ್ಟದೇವರು ಹಗಲಿರುಳು ಎನ್ನದೇ ಶ್ರಮಪಟ್ಟು ಬಸವಾದಿ ಶರಣರ ಕನಸು ನನಸಾಗಿಸಲು ಶ್ರಮಿಸುತ್ತಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿ ಸ್ಥಾನವನ್ನು ಸ್ವೀಕರಿಸಿ ಮಾತನಾಡಿದ ಪ್ರಾಧ್ಯಾಪಕರಾದ ಶಂಭುಲಿಂಗ ಕಾಮಣ್ಣ ಅವರು, 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಮಾಡಿದ ಕಾರ್ಯದಿಂದ ಇಂದಿಗೂ ಕೂಡ ಶರಣರು ಕಟ್ಟಿದ ಅನುಭವ ಮಂಟಪದಲ್ಲಿ ರಚನೆಯಾಗಿರುವ ಅಮೂಲ್ಯ ವಚನ ಸಾಹಿತ್ಯದ ಆಶಯ ಮತ್ತು ಉದ್ದೇಶ, ವಚನ ಸಾಹಿತ್ಯದ ಮಹತ್ವ ಸರ್ವ ಕಾರ್ಯ 12ನೇ ಶತಮಾನದಲ್ಲಿ ನಡೆದರೆ ಜನರ ಮನಸ್ಸು ಕಟ್ಟುವಂತ ಮತ್ತು ಸಮ ಸಮಾಜ ನಿರ್ಮಾಣ ಮಾಡುವ ಕಾರ್ಯ ನಿರಂತರವಾಗಿ ನಡೆಸಿಕೊಂಡು ಬರುತ್ತಿರುವ ನಾಡೋಜ ಬಸವಲಿಂಗ ಪಟ್ಟದೇವರದಾಗಿದೆ ಎಂದರು. ವಚನ ಸಾಹಿತ್ಯ ಕುರಿತು ಮಾತನಾಡಿದ ಅವರು, ವಚನ ನಮಗೆ ಏನು ಕೊಟ್ಟಿದೆ ಎಂದರೆ ವಚನ ನಮಗೆ ಶರಣರನ್ನು ಕೊಟ್ಟಿದೆ. ಶರಣರು ಸಮಾಜದ ಅಂಕುಡೊಂಕುಗಳನ್ನು ತಿದ್ದುತ್ತಾ ನೊಂದವರ, ಬೆಂದವರ, ಬಸ್ದವರಿಗೆ ಮೌಲಿಕತೆಯ ಅರ್ಥಪೂರ್ಣ ಮಾನವ ಪರಿಪೂರ್ಣ ಜೀವನದ ಅರ್ಥವಚನ ಸಾಹಿತ್ಯ ಕೊಟ್ಟಿದೆ ಎಂದರು. ಇದೇ ಸಂದರ್ಭದಲ್ಲಿ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಮಾಧವೇತಾಯಿ ಅವರು ವಹಿಸಿದರು. ಅಧ್ಯಕ್ಷ ಸ್ಥಾನವನ್ನು ಓಂ ಪ್ರಕಾಶ್ ಬಿರದರ್, ಅತಿಥಿಗಳಾಗಿ ಭಾರತೀಯ ಬಸವದಳ ಜಿಲ್ಲಾ ಅಧ್ಯಕ್ಷರಾದ ಸಂಜುಕುಮಾರ್ ಜುಮ್ಮಾ, ಶಂಭುಲಿಂಗ ಕಾಮಣ್ಣ ವಹಿಸಿದರು. ಪ್ರಾಸ್ತಾವಿಕವಾಗಿ ಶ್ರೀಕಾಂತ್ ಬಿರದರ್ ಮಾತನಾಡಿದರು. ಗುರುಕುಲಿನ ಮುಖ್ಯ ಗುರುಗಳಾದ ಸಂಜುಕುಮಾರ್ ಮೆಂಗೆ ಅವರು ನಿರೂಪಿಸಿದರು. ಇದೇ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬಸವ ಭಕ್ತರು ಸೇರಿ ಪಾದಯಾತ್ರೆಯಲ್ಲಿ ಭಾಗವಹಿಸಿದರು.
ಸುಖದನುಭಾವಿಯಾಗುವ.
ಯೋಗಿಯಾಗುವ, ಯೋಗಿಯಾಗುವ, ಶಿವ ಯೋಗಿಯಾಗುವ, ಸಮರಸ ಸುಖದನುಭಾವಿಯಾಗುವ, ಹೊಯ್ ಸಮರಸ ಸುಖದನುಭಾವಿಯಾಗುವ, ಯೋಗಿಯಾಗುವ, ಶಿವ ಯೋಗಿಯಾಗುವ, ಯೋಗಿಯಾಗುವ, ಶಿವ ಯೋಗಿಯಾಗುವ, ಸಮರಸ ಸುಖದನುಭಾವಿಯಾಗುವ, ಸಮರಸ ಸುಖದನುಭಾವಿಯಾಗುವ, ಯೋಗಿಯಾಗುವ, ಶಿವ ಯೋಗಿಯಾಗುವ, ಯೋಗಿಯಾಗುವ, ಶಿವ ಯೋಗಿಯಾಗುವ, ಸಮರಸ ಸುಖದನುಭಾವಿಯಾಗುವ, ಸಮರಸ ಸುಖದನು ಆಗುವಾರೆಂದು ಶಿರಬಾಗಿ ನಮಿಸುವ. ಊರ ಕೋಳಿ ಕೂಗೀತೆ ಕಾಡನವಿಲು ಬದರಿತೆ, ಊರ ಕೋಳಿ ಕೂಗೀತೆ ಕಾಡನವಿಲು ಬದರಿತೆ, ಲಿಂಗ ಪೂಜೆಯ ವೇಳೆ ಮೀರಿ ಹೋಯಿತೆ, ಲಿಂಗ ಪೂಜೆಯ ವೇಳೆ ಮೀರಿ ಹೋಯಿತೆ. ಯೋಗಿಯಾಗುವ, ಶಿವ ಯೋಗಿಯಾಗುವ, ಯೋಗಿಯಾಗುವ, ಶಿವ ಯೋಗಿಯಾಗುವ, ಸಮರಸ ಸುಖದನುಭಾವಿಯಾಗುವ, ಸಮರಸ ಸುಖದನುಭಾವಿಯಾಗುವ. ಗಾಂಧಾರಿಯಂತೆ ಗಾಢ ಮಾಂಧಾರಿಯಂತೆ, ಗಾಂಧಾರಿಯಂತೆ ಗಾಢ ಮಾಂಧಾರಿಯಂತೆ, ಶರಣ ಜನರ.
ಕಂಡ ಬನ್ನಿ, ಅನುಭವ ಮಂಟಪ ಇತಿಹಾಸವನ್ನು ಕೇಳ ಬನ್ನಿ, ಶರಣರ ಸ್ಮರಿಸ ಬನ್ನಿ. ಜಾತೀಯತೆಯ ನಿರ್ಮೂಲನೆಯ ಕಲಿಸಿದ ಮಂಟಪ, ಕಾಯಕವೇ ಕೈಲಾಸವೆಂದು ಸಾರಿದ ಮಂಟಪ. ಜಾತೀಯತೆಯ ನಿರ್ಮೂಲನೆಯ ಕಲಿಸಿದ ಮಂಟಪ, ಕಾಯಕವೇ ಕೈಲಾಸವೆಂದು ಸಾರಿದ ಮಂಟಪ, ಸ್ತ್ರೀಯರಿಗೆ ಸಮಾನತೆಯ ನೀಡಿದ ಮಂಟಪ, ಅನುಭವ ಮಂಟಪ. ಅನುಭವ ಮಂಟಪ ಉತ್ಸವವನ್ನು ನೋಡ ಬನ್ನಿ, ನೀವು ನೋಡ ಬನ್ನಿ. ಇನ್ನೊಮ್ಮೆ ಕಲ್ಯಾಣದ ಕಂಡ ಬನ್ನಿ, ಅನುಭವ ಮಂಟಪ ಇತಿಹಾಸವನ್ನು ಕೇಳಬನ್ನಿ ಶರಣರ.
ನಾವೆಲ್ಲರೂ ಎರಡನೇ ಮೂರನೇ ವರ್ಷ ಕಾಲಿಡ್ತಾ ಇದ್ದೆವು ಪಾದಯಾತ್ರೆ. ಅದಕ್ಕ ಒಂದು ಕಡೆ ಅಕ್ಕ ಮಹಾದೇವಿ ತಾಯಿ ಹೇಳ್ತಾರ, ಕಲ್ಯಾಣವೆಂಬುದು ನಾರಿಗೂ ಹೋಗಬಾರದಯ್ಯ, ಅಸಾಧ್ಯ ಅಂತ ಹೇಳ್ತಾರೆ ಅಕ್ಕ ಮಹಾದೇವಿ ತಾಯಿ. ಕಲ್ಯಾಣಕ್ಕೆ ಹೋಗ್ಬೇಕಾದ್ರೆ ಕಠಿಣ ಅದ ಅಂತ ಹೇಳ್ತಾರೆ. ಅದಕ್ಕೆ ನೀವೇನಂತೀರಿ ಗೊತ್ತಾ? ಅಯ್ಯ ಏನ್ರಿ ಒಂದು ಗಂಟೆದಾಗ ಹೋಯ್ತು ಕಲ್ಯಾಣಕ್ಕ ಅಂತ ನೀವಂತ. ಆದ್ರೆ ಅಕ್ಕ ಮಹಾದೇವಿ ತಾಯಿಯವ್ರು ಹಂಗ ಅಂದಿಲ್ಲ. ಕಲ್ಯಾಣಕ್ಕೆ ಹೋಗಬೇಕಾದ್ರೆ ಕೆಲವೊಂದು ನಮ್ಮ ದೈವಿ ಗುಣ ಬರಬೇಕು ಅಂತ ಹೇಳ್ತಾರೆ. ಅದಕ್ಕೆ ಆಶ ಆಮಿಷ ಎಲ್ಲವನ್ನು ಅಡಿದವರಿಗೆ ಮಾತ್ರ ಕಲ್ಯಾಣಕ್ಕೆ ಹೋಗಕ್ಕೆ ಸಾಧ್ಯ ಅಂತ ಹೇಳ್ಯಾರ. ಹಂಗ ಅಂತ ಒಂದು 12ನೇ ಶತಮಾನದಾಗ ಅಕ್ಕ ಮಹಾದೇವಿ ತಾಯಿಯವರು ನಮಗ ತಮ್ಮ ಸಂದೇಶವನ್ನು ಕೊಟ್ಟಾರ. ಇವತ್ತ ನಿಮಗೂ ಸಂದೇಶ ನಾ ಇವಾಗೆಲ್ಲ ಹೇಳ್ತಾ ಇದ್ದೇನೆ. ಹೆಂಗಂದ್ರ ನಮ್ದೆಲ್ಲ ಅಕ್ಕನ ಬಳಗದವ್ರು ಒಂದು ತಿಂಗಳಾಯ್ತು ಇವರೆಲ್ಲ ತಯಾರಾಗತ್ತಿರು. ತಿಂಗಳ ಎಂದ ತಿಂಗಳು ಹಿಡಿದು ಪಾದಯಾತ್ರೆ ಅದ, ಪಾದಯಾತ್ರೆ ಅದ, ಪಾದಯಾತ್ರೆ ಅದ. ಆ ಊರವ್ರು ಈ ಊರಿಗೆ ಫೋನ್ ಮಾಡ್ತಾರ, ಈ ಊರವ್ರು ಆ ಊರಿಗೆ ಫೋನ್ ಮಾಡ್ತಾರ. ನೀ ಯಾವ ಸೀರೆ ಉಟ್ಕೋತಿ, ನಾ ಯಾವ ಸೀರೆ ಉಟ್ಕೋಬೇಕು, ಇವತ್ತು ಯಾವ ಸೀರೆ, ನಾಳೆಗೆ ಯಾವ ಸೀರೆ. ಅದಕ್ಕೆ ಹೇಳ್ತಾರೆ ಶರಣರು. ಶರಣರ ಮಾತುಗಳು ಹೆಂಗಿರ್ತಾವಂದ್ರ, ಒಂದ್ ಕಡೆ ಸಿದ್ದರಾಮೇಶ್ವರ ಹೇಳ್ತಾರೆ, ಬಯಸುವೆನಯ್ಯ ನಿಮ್ಮವರ ಸಂಗವ, ಬಯಕೆ ಬಾಳವನಿ, ಬಯಕೆ ಬಾಳವನಿ, ಅನ್ಯ ಕೇಸಂತೆ ಎನ್ನನ್ನು ಹರುಷಿತನ ಮಾಡಯ್ಯ ಅಂತ ಹೇಳ್ತಾರೆ. ಬಯಕೆಗಳು ಬಹಳ ಸಂಸಾರದ ಬಹಳ ಬಯಕೆಗಳವನಿ, ಆದರೆ ಶರಣರ ಸಂಘಕ್ಕಾಗಿ ಹಾತರದವ್ರು ಯಾರು ಅಂದ್ರೆ ಬಸವಾದಿ ಶಿವಶರಣರು. ಅಂತ ಒಂದು ಬಸವಣ್ಣನವರು ಎಂತ ರಾಜ್ಯ ಕಟ್ಟರು ಅಂತಂದ್ರ, ಯಾರು ಇವನಾರವ ಇವನಾರವ ಅವ್ರು ಅಲ್ಲೇ ಇಲ್ಲ.
ಎಲ್ಲರಿಗೆ ನಮ್ಮವ್ರು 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 ಅಂದ್ರೆ ತಿಳ್ಕೊಂಡು ಎಲ್ಲ ದೇಶ ದೇಶಗಳಿಂದ ಮೂಲೆ ಮೂಲೆಗಳಿಂದ ಜನಸಾಗರ ಹರಿದು ಕಲ್ಯಾಣಕ್ಕೆ ಬಂತು. ಆ ಕಲ್ಯಾಣ ಕೈಲಾಸ ಆಯ್ತು. ಯಾಕೆ ಕೈಲಾಸ ಆಯ್ತು ಗೊತ್ತಾ? ಶರಣವರು ಬಸವಣ್ಣವರು ಎಲ್ಲರನ್ನು ಪ್ರೀತಿ ಪಟ್ರು. ಅವ್ರ ಪ್ರೀತಿನೇ ಜಗತ್ತೆಲ್ಲ ಹರಿತು. ಇವತ್ತು ಬಸವಣ್ಣನವ್ರು ಹುಡ್ತಾ ಇದ್ದಿಲ್ಲ ಅಂತಂದ್ರ, ಬಸವಣ್ಣನವ್ರು ಮರ್ತಲೋಕಕ್ಕೆ ಬರ್ತಾ ಇದ್ದಿಲ್ಲ ಅಂತಂದ್ರ ನಾವು ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಸಿಗ್ತಾ ಇದ್ದಿಲ್ಲ. ಇವತ್ತು ನಮ್ಗೆ ಸ್ವಾತಂತ್ರ್ಯ ಸಿಕ್ಕದ ಅಂತಂದ್ರ ಅದು ಬಸವಣ್ಣನವರಿಂದ. ಇವತ್ತು ನಾವು ಪ್ರವಚನ ಹೇಳ್ತಾ ಇದ್ದೆ ಅಂದ್ರ ಅವರ ಕರುಣೆಯಿಂದ, ನೀವೆಲ್ಲ ಬಂದು ಇಲ್ಲಿ ಕುಂತೀರಂದ್ರ ಅವರ ಕರುಣೆಯಿಂದ. ಅದಕ್ಕ ಇವತ್ತೆಲ್ಲ ಇವತ್ತು ಜನಸಾಗರ, ಇವತ್ತು ಹೆಣ್ಮಕ್ಳು ಸಂಖ್ಯೆ ಹೆಂಗಂದ್ರ ಈಗ 3 ವರ್ಷ ನಾವು ನೋಡ್ತಾ ಇದ್ದೆವು, ಹೆಣ್ಮಕ್ಳು ಏನ್ ಆನಂದ, ಆನಂದ ಹೆಂಗಿರ್ಬೇಕಂದ್ರ ನಿಮ್ಗೆ ನೋಡಿ ಕಲ್ಕೋಬೇಕು. ಎಷ್ಟು ನಿಮ್ದು ಆನಂದ ಅಂತಂದ್ರ ಅದು ಹೇಳಕ್ ಬರ್ಲಂತ ಆನಂದ.
12ನೇ ಶತಮಾನದಲ್ಲಿ ಶೂನ್ಯ ಸಿಂಹಾಸನದ ಅಧಿಪತಿಗಳಾಗಿ, ಎಲ್ಲ ಸಾಧಕರಿಗೆ ಗುರುವಾಗಿ, ಅನುಭವ ಮಂಟಪದ ಅಧ್ಯಕ್ಷರಾಗಿ ಬಹಳ ಅತ್ಯಂತ ಒಳ್ಳೆಯ ಕಾರ್ಯವನ್ನು ಮಾಡಿರ್ತಕ್ಕಂಥ ಅಲ್ಲಮ ಪ್ರಭುಗಳು ಈ ದೇಶವನ್ನ ಸುತ್ತಿ ಪಾದಯಾತ್ರೆಯನ್ನು ಕೈಗೊಂಡಿದ್ದರು. ಅದೇ ರೀತಿಯಾಗಿ ಇತಿಹಾಸದ ಪುಟಗಳಲ್ಲಿ ಅನೇಕ ಮಹಾತ್ಮರು, ದಾರ್ಶನಿಕರು ಪಾದಯಾತ್ರೆಯ ಮುಖಾಂತರ ಜನಜಾಗೃತಿಯನ್ನು ಮಾಡಿದರು. ಜನರಿಗೆ ತಿಳುವಳಿಕೆ ಇಡುವಂತಹ ಒಂದು ಕಾರ್ಯವನ್ನು ಅವರೆಲ್ಲ ಮಾಡಿದರು. ಅವರುಗಳಲ್ಲಿ ಶಂಕರಾಚಾರ್ಯರಿರ್ಬೋದು, ವಿನೋಬಾ ಭಾವೆ ಇರ್ಬೋದು, ಮಹಾತ್ಮ ಗಾಂಧೀಜಿ ಇರ್ಬೋದು, ಅವರೆಲ್ಲರೂ ಕೂಡ ಪಾದಯಾತ್ರೆಯ ಮುಖಾಂತರ ಜನಮನವನ್ನ ಜಾಗೃತ ಮಾಡುವಂತಹ ಒಂದು ಪುಣ್ಯದ ಕಾರ್ಯ ಮಾಡಿದರು. ಇವತ್ತು ಶರಣರು ಕಟ್ಟಿರುವಂತಹ ಅನುಭವ ಮಂಟಪ, ಆ ಅನುಭವ ಮಂಟಪದಲ್ಲಿ ರಚನೆಯಾಗಿರುವಂತಹ ಅಮೂಲ್ಯ ವಚನ ಸಾಹಿತ್ಯ, ಆ ವಚನ ಸಾಹಿತ್ಯದ ಉದ್ದೇಶ, ವಚನ ಸಾಹಿತ್ಯದ ಆಶಯ, ವಚನ ಸಾಹಿತ್ಯದ ಮಹತ್ವವನ್ನು ಸಾರ್ತಕ್ಕಂತಹ ಒಂದು ಕಾರ್ಯ 12ನೇ ಶತಮಾನದಲ್ಲಿ ಬಸವಾದಿ ಶರಣರಿಂದ ನಡೀತು. ಜನ ಜಾಗೃತಿ ಮಾಡ್ತಕ್ಕಂಥ, ಜನರ ಮನಸ್ಸನ್ನ ಕಟ್ಟುವಂಥ, ಸಮೃದ್ಧ ಸಂತೃಪ್ತ ಸಮಾಜವನ್ನು ನಿರ್ಮಾಣ ಮಾಡುವಂಥ, ಸಮಾಜವನ್ನ ಬದಲಾವಣೆ ಮಾಡುವಂಥ ಒಂದು ಕ್ರಾಂತಿ, ಅತ್ಯಂತ ಶಾಂತಿಯುತವಾಗಿರುವಂತಹ ಕ್ರಾಂತಿ ಆ ಒಂದು ಕಾಲಘಟ್ಟದಲ್ಲಿ ಐತಿಹಾಸಿಕವಾಗಿ ದಾಖಲಾರ್ಹವಾಗಿ ನಡೀತು. ಆ ಒಂದು ಕಾರ್ಯಕ್ರಮದ ಅನುಭವ ಮಂಟಪ ಅಂದ್ರೆ ಏನು, ಅನುಭವ ಮಂಟಪ ಏನು ಕೊಡ್ತು, ಅನುಭವ ಮಂಟಪ ಶರಣರನ್ನ ಕೊಡ್ತು. ಶರಣರೇನು ಮಾಡಿದರು? ಮೌಲಿಕವಾಗಿರುವಂಥ ಅತ್ಯಂತ ಅರ್ಥಪೂರ್ಣವಾಗಿರುವಂಥ ವಚನಗಳನ್ನು ಬರೆದರು. ವಚನ ಏನು ಮಾಡುದು ಅಂದ್ರೆ ಸಮಾಜವನ್ನು ತಿದ್ದುವಂಥ, ಸಮಾಜಕ್ಕೆ ಪ್ರಜ್ಞೆಯನ್ನು ಕೊಡುವಂಥ, ಸಮಾಜಕ್ಕೆ ತಿಳುವಳಿಕೆಯನ್ನು ಕೊಡುವಂಥ, ಮನಸ್ಸನ್ನ ಕಟ್ಟುವಂಥ, ಮನಸ್ಸನ್ನ ಬೆಳಗುವಂಥ ಕೆಲಸ ವಚನ ಸಾಹಿತ್ಯ ಮಾಡ.
ಬೀದರ್ ಜಿಲ್ಲೆಯ ಬಸವಕಲ್ಯಾಣದಲ್ಲಿ ನಡೆಯಲಿರುವ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವಕ್ಕೆ ಔರದ್ ಭಕ್ತರಿಂದ 40,000 ಶೇಂಗಾ ಹೋಳಿಗೆ, 2 ಕ್ವಿಂಟಲ್ ತುಪ್ಪ ಹಾಗೂ ದಪಾಟಿ ದಾಸೋಹ ಮಾಡಿದ್ದಾರೆ. ಬೀದರ್ ತಾಲೂಕಿನ ಗಾದ್ಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಹಮಿಲಾಪುರ್ ಗ್ರಾಮದಲ್ಲಿಯ ಕೋಟ್ಯಾಂತರ ಬೆಲೆಯುಳ್ಳ ಸರ್ಕಾರಿ ಭೂಮಿಯನ್ನು ಭೂಮಾಫಿಯಾದಿಂದ ಅತಿಕ್ರಮಣವಾಗಿದ್ದು, ಕೂಡಲೇ ತೆರವುಗೊಳಿಸಿ ಗ್ರಾಮದ ಬಡವರಿಗೆ ವಾಸಿಸಲು ಅನುಕೂಲ ಮಾಡಿಕೊಡಬೇಕೆಂದು ಗ್ರಾಮ ಸದಸ್ಯರುಗಳಾದ ಸೈಯದ್ ಅಜ್ಮದ್ ಹಾಗೂ ಎಂಡಿ ಸಿರೋಜುದ್ದೀನ್ ಒತ್ತಾಯಿಸಿದ್ದಾರೆ. ಈ ಕುರಿತು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಇದೇ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿ, ಗ್ರಾಮದ ಸರ್ವೆ ನಂಬರ್ 95, 96ರಲ್ಲಿರುವ ಸರ್ಕಾರಿ ಭೂಮಿಯನ್ನು ಅತಿಕ್ರಮಿಸಿ ಸುತ್ತುಗೋಡೆ ನಿರ್ಮಿಸಿದ್ದು, ಸರ್ಕಾರಿ ಜಮೀನ ಪಕ್ಕದಲ್ಲಿ ಅವರಿಗೆ ಸೇರಿದ ಸ್ವಲ್ಪ ಜಮೀನಿನಲ್ಲಿ ಸರ್ಕಾರಕ್ಕೆ ಸೇರಿದ ಭೂಮಿಯನ್ನು ವಶಪಡಿಸಿಕೊಂಡು ನಿವೇಶನ ಹಾಕಿ ಕಾನೂನು ಬಾಹಿರ ಮಾರಾಟ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ಹಿಂದೆ ಇದ್ದ ಬೀದರ್ ಸಹಾಯಕ ಆಯುಕ್ತರಿಗೆ ಬೀದರ್ ನಗರದ ಮುಲ್ತಾನಿ ಕಾಲೋನಿಯ ಶೇಖ್ಜಾನ್ ಪಟೇಲ್ ಅವರ ವಿರುದ್ಧ ದೂರು ನೀಡಲಾಗಿತ್ತು. ನಮ್ಮ ಮನವಿಗೆ ಸ್ಪಂದಿಸಿ ಸ್ಥಳಕ್ಕೆ ಬಂದ ಭೇಟಿ ಮಾಡಿ ಪರಿಶೀಲನೆ ನಡೆಸಿದರು. ನಂತರ ಅವರು ವರ್ಗಾವಣೆ ಆದ ಬಳಿಕ ಅವರ ಅಧೀನದಲ್ಲಿರುವ ಅಧಿಕಾರಿ ಭೂ ಮಾಫಿಯಾದೊಂದಿಗೆ ಕೈಜೋಡಿಸಿ ಯಾವುದೇ ಕ್ರಮ ಕೈಗೊಳ್ಳದೆ ಮೌನ ವಹಿಸಿದ್ದಾರೆ ಎಂದು ಆಪಾದಿಸಿದರು. ಗ್ರಾಮದಲ್ಲಿರುವ ಸರ್ಕಾರಿ ಭೂಮಿಯನ್ನ ಅತಿಕ್ರಮಣ ನಿವೇಶನ ಹಾಕಿ ಮಾರಾಟ ಮಾಡುತ್ತಿದ್ದಾರೆ. ಇನ್ನು ಕೆಲವರು ಸರ್ಕಾರಿ ಭೂಮಿಯಲ್ಲಿ ಕಾನೂನು ಬಾಹಿರವಾಗಿ ಅಂಗಡಿ ಮನೆಗಳು ನಿರ್ಮಿಸಿಕೊಂಡು ಸರ್ಕಾರಕ್ಕೆ ಮೋಸ ಮಾಡಿದ್ದಾರೆ. ಹೀಗಾಗಿ ಬಡವರಿಗೆ ಒಂದು ಇಂಚು ಸಹ ಜಾಗ ಇಲ್ಲದೆ ಪರದಾಡುವ ಸ್ಥಿತಿ ಉದ್ಭವವಾಗಿದೆ ಎಂದ ಅವರು, ಕೂಡಲೇ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಅತಿಕ್ರಮಣ ಮಾಡಿಕೊಂಡಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಬಡವರಿಗೆ ವಾಸಿಸಲು ಅವಕಾಶ ಮಾಡಿಕೊಡಬೇಕೆಂದು ಮನವಿ ಮಾಡಿದರು. ಒಂದು ವೇಳೆ ಜಿಲ್ಲಾಡಳಿತ ಕಣ್ಮುಚ್ಚಿ ಕುಳಿತರೆ ಸರ್ಕಾರಿ ಭೂಮಿ ಭೂಮಾಫಿಯಾಗಳ ಪಾಲಾಗಿ ಹೋಗುವುದು ಖಚಿತ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಯುವಕರು, ಹಿರಿಯರು ಇದ್ದರು.
वास्ते कि रूम की जगह नहीं है, ये लोग ऐसा कर रहे हैं। इससे पहले एक बार एप्लीकेशन दिए थे, जानी पटेल बोल के है नाम से, दो बार दिए थे, दो बार भी एक्शन नहीं हुआ। दो दो ढाई ढाई एकड़ के कंपाउंड मार लिए सो है, शेड़ा मार लिए सो है, दुकाना डाल लिए सो है गवर्नमेंट लैंड में। अब गरीब लोगों को रहने के वास्ते एक रूम की जगह भी नहीं है। इसके लिए पूरे लोग गांव के हमारे साथ में है। दो बार इससे पहले दिए थे, इसके लिए पब्लिक के साथ है सो है। मैडम से हमारा रिक्वेस्ट है, आके विजिट करके वहाँ पे वहाँ का प्रॉब्लम सॉल्व करो बोल के सर।
कितने एकड़ है जगह?
कम टोटल सर एक 2.5 एकड़ जगह है। 2.5 एकड़ के साथ एक 3 एकड़, 3-4 एकड़ के ऊपर है। अब उन्होंने लेवट डाले वाले हैं। लेवट में भी वो उसमें 2 एकड़ जगह अंदर ले लिए सो है। फिर लेवट को छोड़ के 1 एकड़ के ऊपर जगह है, पूरा उनके कब्जे में है। इससे पहले दिए थे, एसी सर आए थे, विजिट करे थे, वहाँ तहसीलदार साहब आए थे। फिर बाद में क्या हुआ मालूम है, वो एसी साहब चले गए। तहसील अब ये लोगों को, ऑफिसर्स को, बड़े ऑफिसर्स चले जाने के बाद में छोटे ऑफिसर्स को मैनेज कर लेके वो लोग वहाँ तक आने दे रहे नहीं। वो जगह सर्वे हो रही नहीं। सर्वे होने के वास्ते गाँव बस गया सो जगह है। उन्हें क्या बोलता, वो जगह सर्वे करो बोल के बोलते। वो जगह गवर्नमेंट लैंड कभी भी सर्वे नहीं होती, उसका फायदा उठा रहे हैं सर ये लोग।
ये जमीन कौन कब्जा करे सो है?
रोड रनिंग रोड है सर हमारे ग्राम पंचायत की।
जमीन कौन कब्जा करे?
कौन कब्जा करे?
जानी पटेल बोल के।
तो ये जानी पटेल कहाँ के है?
जानी पटेल बिदर के है, बिदर में रहने वाले हैं, हमीलापुर के नहीं है उन्होंने।
क्या काम करते हैं?
ये लेआउट कहाँ डाले सर?
ये लेआउट हमीलापुर में है सर, हमीलापुर में है लेआउट।
एग्जैक्ट लोकेशन कहाँ है हमीलापुर में?
एग्जैक्ट लोकेशन बोले तो ये Survey number 95, survey number 96 government land है और दोनों में अनक्रोच करे सो है इन्हों।
सर्वे नंबर क्या तो भी है?
इससे पहले हम अभी तक मैं मेमोरेंडम एक 2.5 साल से दे दे के थक गया सर अभी तक। इसके लिए अब गाँव के लोग भी है सो है साथ में, और मैडम से हमारा गुजारिश है, आप आके उन्हें विजिट करके देख के।
आगे का आपका डिमांड क्या है?
आगे का डिमांड क्या है सर, वो लोगों को आना, विजिट करना, वो जो जो भी गवर्नमेंट लैंड पर है उनको उसको निकाल के जो जो लोग आए हमारे साथ में, इनको एक रूम की जगह नहीं है। उन्होंने 15-15 लाख को एक एक प्लाट डाल के बेच लिए सो उसके अंदर, और ये लोगों को एक एक रहने के वास्ते एक प्लाट, एक रूम की जगह अंदर जो भी रहते गरीब लोगों को उसके अंदर देना बोल के हमारा मैडम से रिक्वेस्ट है।
सर, ये जो
ಕರ್ನಾಟಕ ರಾಜ್ಯೋತ್ಸವದ ನಿಮಿತ್ತ ಮಾಜಿ ಸಚಿವರು ಹಾಗೂ ಔರದ್ಬಿ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಯೋಗದೊಂದಿಗೆ ಔರದ್ಬಿ ಪಟ್ಟಣದ ತಾಲೂಕಾ ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ಸಾಹಿತಿ ಸಂಗಮ ಕಾರ್ಯಕ್ರಮದಡಿ ಔರದ್ಬಿ ಹಾಗೂ ಕಮಲ್ನಗರ್ ತಾಲೂಕಿನ ಕನ್ನಡ ಸಾಹಿತಿಗಳಿಗೆ ಸನ್ಮಾನಿಸಿದರು. ಈ ವೇಳೆ ಮಾತನಾಡಿದ ಶಾಸಕರು, ಕನ್ನಡ ಭಾಷೆಯ ರಕ್ಷಣೆಗಾಗಿ ನಿರಂತರ ಶ್ರಮಿಸುವ ಸಾಹಿತಿಗಳಿಗೆ ಪ್ರೋತ್ಸಾಹಿಸಬೇಕೆಂಬ ಉದ್ದೇಶದಿಂದ ಪ್ರತಿ ವರ್ಷ ಕರ್ನಾಟಕ ರಾಜ್ಯೋತ್ಸವದ ಸಂದರ್ಭದಲ್ಲಿ ಸಾಹಿತಿಗಳು ಮತ್ತು ಕಲಾವಿದರ ಮನೆಗೆ ಭೇಟಿ ನೀಡಿ ಸನ್ಮಾನಿಸುತ್ತಾ ಬಂದಿದ್ದೇನೆ. ಕನ್ನಡಕ್ಕಾಗಿ ದುಡಿಯುವವರನ್ನು ಗೌರವಿಸುವುದು ನನ್ನ ಸೌಭಾಗ್ಯವೆಂದು ಭಾವಿಸಿದ್ದೇನೆ ಎಂದರು. ಗಡಿಭಾಗವಾದ ಔರದ್ಬಿ ಹಾಗೂ ಕಮಲ್ನಗರ್ ತಾಲೂಕುಗಳಲ್ಲಿ ಕನ್ನಡದ ಅಭಿವೃದ್ಧಿಗೆ ಮಾಡಬೇಕಾದ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದೇನೆ. ನನ್ನ ಮನೆಯ ಭಾಷೆ ಬಂಜಾರ ಆದರೂ ಮಾತೃಭಾಷೆ ಕನ್ನಡವೇ ಆಗಿದೆ. ನನ್ನ ತನು ಮನಗಳಲ್ಲಿ ಕನ್ನಡ ಅಡಗಿದೆ. ಅನಿವಾರ್ಯ ಕಾರಣಗಳಿಂದ ಕನ್ನಡ ಮಾಧ್ಯಮದಲ್ಲಿ ವಿದ್ಯಾಭ್ಯಾಸ ಮಾಡಲು ಸಾಧ್ಯವಾಗಿಲ್ಲ. ಆದರೆ ಮುಂದಿನ ಪೀಳಿಗೆಗೆ ಸಮಸ್ಯೆ ಆಗಬಾರದೆಂದು ಬಹಳಷ್ಟು ಕಡೆಗಳಲ್ಲಿ ಕನ್ನಡ ಶಾಲೆಗಳನ್ನು ತೆರೆಯುವ ಕೆಲಸ ಮಾಡಿದ್ದೇನೆ. ಜಿಲ್ಲಾ, ತಾಲೂಕಾ ಮತ್ತು ವಲಯ ಸಾಹಿತಿ ಸಮ್ಮೇಳನಗಳನ್ನು ನಡೆಸಿದ್ದೇನೆ. ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಹೇಳಿದ ಎಲ್ಲ ಕನ್ನಡದ ಕೆಲಸಗಳನ್ನು ಮಾಡಿದ್ದೇನೆ. ಆದರೆ ಕೆಲವರು ಅನಗತ್ಯ ಆರೋಪಗಳನ್ನು ಮಾಡುತ್ತಾರೆ. ಕನ್ನಡದ ಕೆಲಸಗಳಿಗೆ ನನ್ನ ಸಂಪೂರ್ಣ ಸಹಕಾರವಿರುತ್ತದೆ. ಆದರೆ ವಿನಾಕಾರಣ ಪೀಡಿಸಿದರೆ ಸಹಿಸಲಾಗದು. ಅಂಥವುಗಳಿಗೆ ತಲೆಕೆಡಿಸಿಕೊಳ್ಳದೆ ನನ್ನ ಕೆಲಸಗಳನ್ನು ನಿರಂತರವಾಗಿ ಮುಂದುವರಿಸುವೆ ಎಂದು ತಿಳಿಸಿದರು. ನಾನು ಕನ್ನಡದ ಕೆಲಸಗಳಿಗೆ ಕಟ್ಟಿಬದ್ಧನಾಗಿದ್ದು, ಕನ್ನಡಕ್ಕೆ ಸಂಬಂಧಿಸಿದ ಏನೇ ಕೆಲಸವಿರಲಿ ನೇರವಾಗಿ ತಿಳಿಸಿ ಖಂಡಿತವಾಗಿ ಕೆಲಸ ಮಾಡಿಕೊಡುತ್ತೇನೆ. ಕನ್ನಡ ಭಾಷೆಯ ಹಿತದೃಷ್ಟಿಯಿಂದ ಕಸಾಪ ಉತ್ತಮ ಕೆಲಸಗಳನ್ನು ಮಾಡುತ್ತಿದೆ. ನಾನು ಸಾಹಿತ್ಯ ಪರಿಷತ್ತಿನ ಜೊತೆಗಿದ್ದೇನೆ ಎಂದು ಹೇಳಿದರು. ಕಸಾಪ ಜಿಲ್ಲಾಧ್ಯಕ್ಷರಾದ ಸುರೇಶ್ ಚನ್ನಶೆಟ್ಟಿ ಮಾತನಾಡಿ, ಕನ್ನಡ ನಾಡು ನುಡಿಯ ರಕ್ಷಣೆಗೆ ಎಲ್ಲರೂ ಶ್ರಮಿಸಬೇಕು. ಜಿಲ್ಲಾ ಕೇಂದ್ರದಲ್ಲಿ ಸುಂದರ ಕನ್ನಡ ಭವನ ನಿರ್ಮಾಣಗೊಂಡಿದೆ. ಆದರೆ ಎಲ್ಲ ತಾಲೂಕುಗಳಲ್ಲಿಯೂ ಕನ್ನಡ ಭವನಗಳನ್ನು ನಿರ್ಮಿಸಲು ಅವಶ್ಯಕತೆ ಇದೆ. ಇದಕ್ಕೆ ಎಲ್ಲರ ಸಹಕಾರ ಬೇಕು ಎಂದು ತಿಳಿಸಿದರು. ಕರ್ನಾಟಕ, ಆಂಧ್ರಪ್ರದೇಶ ಸೇರಿದಂತೆ ದಕ್ಷಿಣ ಭಾರತದ ಮಾರುಕಟ್ಟೆ ಮೇಲೆ ಹಿಡಿತ ಸಾಧಿಸಿರುವ ಕರ್ನಾಟಕ ಹಾಲು ಒಕ್ಕೂಟದ ಕೆಎಂಎಫ್ the Nandini brand ಇದೀಗ ಉತ್ತರ ಭಾರತದಲ್ಲೂ ತನ್ನ ಕದಂಬ ಬಾಹುಗಳನ್ನು ಚಾಚಲು ಹೊರಟಿದೆ. ಹೌದು, ಕರ್ನಾಟಕದ ನಂದಿನಿ ಹಾಲು ಉತ್ಪನ್ನ ಇದೀಗ ಉತ್ತರ ಭಾರತದಲ್ಲೂ ತನ್ನ ಮಾರುಕಟ್ಟೆ ವ್ಯಾಪ್ತಿ ವಿಸ್ತರಿಸಿದ್ದು, ರಾಷ್ಟ್ರ ರಾಜಧಾನಿ ನವದೆಹಲಿಯಲ್ಲಿ ಕರ್ನಾಟಕ ಹಾಲು ಒಕ್ಕೂಟದ ಕೆಎಂಎಫ್ ನಂದಿನಿ ಬ್ರ್ಯಾಂಡ್ ಉತ್ಪನ್ನಗಳ ಅಧಿಕೃತ ಮಾರಾಟಕ್ಕೆ ಸಿಎಂ ಸಿದ್ದರಾಮಯ್ಯ ಗುರುವಾರ ಚಾಲನೆ ನೀಡಿದರು. ಈ ಮೂಲಕ ಅಮೂಲ್ ಮತ್ತು ಮದರ್ ಡೇರಿಯಂತಹ ಪ್ರಮುಖ ಬ್ರ್ಯಾಂಡ್ಗಳ ಜೊತೆ ಕರ್ನಾಟಕದ ನಂದಿನಿ ಕೂಡ ಪೈಪೋಟಿ ಒಡ್ಡಲಿದೆ. ಇಂದು ದೆಹಲಿಯ ಅಶೋಕ್ ಹೋಟೆಲ್ನಲ್ಲಿ ನಂದಿನಿ ಬ್ರ್ಯಾಂಡ್ ಉತ್ಪನ್ನಗಳ ಬಿಡುಗಡೆ ಮಾಡುವ ಮೂಲಕ ಅಧಿಕೃತ ಮಾರಾಟಕ್ಕೆ ಚಾಲನೆ ನೀಡಲಾಯಿತು. ಇದಕ್ಕೂ ಮುನ್ನ ದೆಹಲಿಯ ಅಶೋಕ್ ಹೋಟೆಲ್ಗೆ ಆಗಮಿಸಿ ಸಿಎಂ ಸಿದ್ದರಾಮಯ್ಯಗೆ ಕನ್ನಡಿಗರಿಂದ ಪೂರ್ಣ ಕುಂಭ ಸ್ವಾಗತ ದೊರೆಯಿತು. ಈ ವೇಳೆ ಮಾತನಾಡಿದ ಕೆಎಂಎಫ್ ಅಧ್ಯಕ್ಷ ಭೀಮನಾಯಕ್, ದೆಹಲಿಯಲ್ಲಿ 3ರಿಂದ 4 ಲಕ್ಷ ಲೀಟರ್ ಹಾಲನ್ನು ಮಾರಾಟ ಮಾಡಬೇಕು ಎಂಬ ಗುರಿ ಹಾಕಿಕೊಂಡಿದ್ದೇವೆ. ಇನ್ನು ಮುಂದೆ ದೆಹಲಿಯಲ್ಲಿ 100%ರಷ್ಟು ಪರಿಶುದ್ಧ ಹಾಲು ಸಿಗಲಿದೆ. ಶುದ್ಧ ಹಸುವಿನ ಹಾಲನ್ನು ದೆಹಲಿ ಜನರಿಗೆ ನೀಡುತ್ತೇವೆ ಎಂದರು.
ರಾಷ್ಟ್ರ ರಾಜಧಾನಿ ದೆಹಲಿಯ ಗ್ರಾಹಕರಿಗೆ ಇನ್ನು ಮುಂದೆ ನಂದಿನಿಯ ಸವಿರುಚಿ.
While unveiling the new milk variants by Nandini, right in the national capital of New Delhi. Let's have a big round of applause, ladies and gentlemen. And Sri Chandrababu.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.